ಧಾರಾವಾಹಿ ಅನ್ನೋ ಎಮೋಷನ್ ನಿಮ್ಮ ಲೈಫಲ್ಲಿ ಯಾವ ತರ ಬದಲಾವಣೆಗಳನ್ನು ತಂದಿದೆ?
ಇಲ್ಲಿವರೆಗೂ ನಾನು ಮಾಡಿರೋ ಪ್ರಾಜೆಕ್ಟ್ಸಲ್ಲಿ hoomale ನನಗೆ ತುಂಬ ಎಕ್ಸೈಟಿಂಗ್. ಅಂದರೆ ಕೆಲವೊಂದು ಡೈಲಾಗ್ಸ್ ಹೇಗಿರೋದು ಅಂದರೆ, ಇದು ನನ್ನ ಬಾಯಲ್ಲಿ ಬರುತ್ತಾ, ಈ ಡೈಲಾಗ್ನ ನಾನು ಹೇಳ್ತೀನಲ್ಲ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ನು, ಆ ಖುಷೀಲಿ ಪ್ರತಿಯೊಂದು ಸೀನ್ನು ಆ್ಯಕ್ಟ್ ಮಾಡ್ತಾ ಇದ್ದೆ. ಯದುವೀರ್ ಅನ್ನೋ ಪಾತ್ರ ಸ್ಪೆಷಲಿ ಈ ಪ್ರಾಜೆಕ್ಟಲ್ಲಿ ಎಷ್ಟು ಜೋವಿಯಲ್ ಆಗಿ ಎಷ್ಟು ಇದಾಗಿರುತ್ತೆ ನನಗೆ ಈ ಪಾತ್ರ ಅಂದರೆ, ಯಾವುದೇ ಮೂಡ್ ಆಫ್ ಇದ್ರು ಏನೇ ಇದ್ರು ಸೆಟ್ಟಿಗೆ ಬಂದು ಒಂದ್ಸಲ ಒಂದ್ 4 ಸೀನ್ ಮಾಡಿದ್ರೆ, ಜೋಗಿ ಶಂಕರ ಆಗಿ ಆ ಒಂದ್ 4 ಪಾತ್ರ ಮಾಡಿದ್ರೆ ಎಲ್ಲ ಲೈಟ್ ಆಗ್ಬಿಡುತ್ತೆ. ಮನೆಗೆ ಹೋಗಿ ಆರಾಮಾಗಿ ಮನೆಗೆ ಹೋಗೋವರೆಗೂ ಆ ಮೂಡ್ ಹಂಗೆ ಕ್ಯಾರಿ ಆಗುತ್ತೆ. ಸೊ ಅದೊಂದು ನನಗೆ ಈ ಸೀರಿಯಲ್ ಇಂದ ಇನ್ಫ್ಲೂಯೆನ್ಸ್ ಮಾಡಿದೆ. ಹೂಮಳೆಯಿಂದ ನಾನು ಹೇಳ್ದಂಗೆ ಆ ಪಾತ್ರ ನನಗೆ ಒಂಥರ ಲೈಫ್ ಟೈಮಲ್ಲಿ ಒಂದ್ಸಲ ಅಂಥದ್ದೊಂದು ಪಾತ್ರ ಮಾಡ್ಬೇಕು ಅಂತಿರುತ್ತಲ್ಲ, ಅಷ್ಟು ಖುಷಿ ಕೊಟ್ಟಿದೆ ನನಗೆ hoomale ಯದುವೀರ್ ಪಾತ್ರ.
ಆಕ್ಚುಲಿ ನಿಮ್ಮ ಯದುವೀರ್ ಪಾತ್ರದ ಬಗ್ಗೆ ನಮಗೆ ಸೀರಿಯಲ್ ನೋಡ್ಬೇಕಾದ್ರೂ ಗೊತ್ತಿರ್ಲಿಲ್ಲ ನಿಮಗೆ 22 ವರ್ಷ ಅಂತ ಇವಾಗ ನೀವೇ ಹೇಳಿದ್ರಿ. ಅಂಡ್ ಅಷ್ಟು ಸೆಟಲ್ಡ್ ಆಗಿತ್ತು. ಪ್ಲಸ್ ಆ ಏಜ್ ಸೀರಿಯಸ್ಲಿ ಯಾರಿಗೂ ಅನ್ಸಿರಲ್ಲ, ಮೇ ಬಿ ಇವತ್ತು ರಿವೀಲ್ ಆಗಿರುತ್ತೆ 22.
ನನ್ಗಿನ್ನೂ ನೆನಪಿದೆ, ಇದೇ ಮನೆ ಈಚೆ ಇಲ್ಲೇ ಹೊರಗಡೆ ನಾನೆಲ್ಲೋ ಆ ಟೈಮಲ್ಲಿ ಬೇರೆ ಯಾವುದೋ ಕೆಲ್ಸದ ಮೇಲೆ ಬ್ಯುಸಿ ಇದ್ದೆ ಸ್ವಲ್ಪ. 4 ವರ್ಷದ ಮುಂಚೆ ಇದೇ ಮನೆ ಈಚೆ ನಾನು ಅರ್ಜೆಂಟಲ್ಲಿ ಬಂದು hoomale ಕಾಂಟ್ರಾಕ್ಟ್ ಸೈನ್ ಹಾಕಿ, ಆ ಸೈನ್ ಹಾಕಿದಾಗ ನನ್ಗೆ 22 ವರ್ಷ ಆಗಿದೆ.
ಯಾವತ್ತೂ ಅನ್ಸಿರ್ಲಿಲ್ಲ ಇಷ್ಟು ಅಷ್ಟು ಏಜ್ ಪಾತ್ರ. ಯಾಕಂದ್ರೆ 22 ವರ್ಷಕ್ಕೂ 29 ವರ್ಷಕ್ಕೂ ಡಿಫ್ರೆನ್ಸ್ ತುಂಬಾ ಇರುತ್ತೆ. ನಾವು ಫುಲ್ ಜಾಯ್ಫುಲ್ ಆಗಿರ್ತಾರೆ ಆ ಏಜ್ ಅವರು, ಫುಲ್ ಇನ್ನು ಅವಾಗಷ್ಟೇ ಕಾಲೇಜ್ ಮುಗ್ದಿರುತ್ತೆ, ಇನ್ನು ಕಾಲೇಜ್ ಚೈಲ್ಡಿಶ್ ಮುಂದಿನ ಹೋಗಿರಲ್ಲ. ಬಟ್ ಯದುವೀರ್ ಪಾತ್ರ ಹಂಗಲ್ಲ. ಆಕ್ಚುಲಿ ಪೊಲಿಟಿಷಿಯನ್, ಪಾಲಿಟಿಕ್ಸ್ ಗೆಲ್ಲಬೇಕು ಅನ್ನೋ ಹಠ ಇರುತ್ತೆ. ಅಲ್ಲಿನ ಸೀರಿಯಸ್ನೆಸ್ ಎಷ್ಟು ಕಲ್ತಿದ್ದೀರಾ ಯದುವೀರ್ ಪಾತ್ರದಿಂದ?
ಸೀರಿಯಸ್ನೆಸ್ ಆಕ್ಚುಲಿ ನಾನು ಹೇಳ್ದಂಗೆ ನಾನು ಅಪರ್ಣಾ ಮ್ಯಾಮು ಮತ್ತೆ ಇವ್ರಗಳ ಜೊತೆ ಎಲ್ಲ ಆ ಸಫಿಸ್ಟಿಕೇಟೆಡ್, ಆ ಡಿಗ್ನಿಫೈಡ್ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಏನಿದೆ, ನಾನು ಅಲ್ಲಿಂದನೇ ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೆ ಅನ್ಸುತ್ತೆ. ಅಂದ್ರೆ ಇವ್ರನ್ನ ನೋಡೇ ಅದನ್ನ ಕಲ್ತ್ಬಿಟ್ಟಿದ್ದೆ ನಾನು. ಇಲ್ಲಿಗೆ ಬಂದಾಗ ಮಕ್ಳ ಜೊತೆ ಮಕ್ಕಳಾಗಿರ್ಬೇಕು, ಅದನ್ನ ಆಕ್ಟ್ ಮಾಡಿ ತೋರ್ಸೋದಿದೆಯಲ್ಲ, ಸೊ ಅದು ಸ್ವಲ್ಪ ಕಷ್ಟ ಇತ್ತು. ಅಂಡ್ ಇಶಾನ್ ಅವನು ಅಷ್ಟೇ, ಎಷ್ಟು ಮುದ್ದಾಗಿ ಅವನ ಆಕ್ಟಿಂಗೇ ಮಾಡೋದ್ ಬೇಕಾಗಿಲ್ಲ, ಅವನ್ ಏನ್ ಮಾಡಿದ್ರು ಅದು ಚೆನ್ನಾಗ್ ಕಾಣಿಸೋದು. ಸೊ ಹಂಗಿರ್ತಾ ಇತ್ತು. ಅವನ ಜೊತೆ ಆ ರ್ಯಾಪೋ ಮ್ಯಾಚ್ ಆಗ್ಬೇಕಾಗಿತ್ತು. And at the same time ಹೊರಗಡೆ ಪ್ರಪಂಚಕ್ಕೆ ಬಂದಾಗ ಯದುವೀರ್ ಯದುವೀರ್ ಅಂದ್ರೆ ಆ ಸ್ಟ್ಯಾಂಡರ್ಡ್ ಇಟ್ಕೊಳ್ಳೇಬೇಕಾಗಿತ್ತು. ನಾನು ಹೇಳಿದ್ನಲ್ಲ, ನಾನು ಈ ಅಗ್ರಿಮೆಂಟ್ ಎಲ್ಲ ಇದಾಯ್ತು ಅಂತ. ಅವಾಗ ನನಗೆ ಟಾಸ್ಕ್ ಇದ್ದಿದ್ದೆ ನಾನು ಹೇಗೆ ಆ ಮೆಚ್ಯೂರ್ಡ್ ಇದನ್ ತರೋದು ಅಂತ. ಸೊ ಫಸ್ಟು ಹೇಳಿದ್ರು ಕಾಸ್ಟ್ಯೂಮಲ್ಲಿ ಏನಾದ್ರು ಆಲ್ಟ್ರೇಷನ್ಸ್ ಮಾಡೋಣ. ಆ್ಯಂಡ್ ಅದು ಹೇಗಾಯ್ತು ಅಂದ್ರೆ, ivalusujatha ಮುಗ್ದಿದ್ದು ಇಮಿಡಿಯೇಟ್ ನನಗೆ ಇದ್ರ ಪ್ರೋಮೋ ಶೂಟ್ ಆಗೋಯ್ತು. ನಾನು ನಿಮ್ಗೆ ಹೇಳಿದ್ನಲ್ಲ ಈ ಹರಿಬರಿ ನಡೀತಾ ಇತ್ತು ಅಂತ. ಸೊ ನನಗೆ ಬಿಯರ್ಡ್ ಬೆಳೆಸ್ಕೊಂಡಿಲ್ಲ. ಪ್ರೋಮೋ ನೋಡಿದ್ರೆ ನೀವು ಇನ್ಫ್ಯಾಕ್ಟ್ ಬೇಬಿ ಬಿಯರ್ಡ್ ಅಲ್ಲೇ ಇದೆ ಅದು, ಅಂದ್ರೆ ಸ್ಟಬಲ್ ಅಲ್ಲೇ ಇದೆ ಅದಿನ್ನು. ಆಮೇಲೆ ಬಿಯರ್ಡ್ ಇದ್ ಮಾಡಿದ್ದು ನನ್ಗಿನ್ನೂ ನೆನಪಿದೆ. ಪ್ರೋಮೋ ಶೂಟ್ ಮಾಡುವಾಗ ಪರಮ್ ಸರ್ ಅಲ್ಲಿ ಕೂತಿದ್ದಾರೆ, ಕನ್ನಡಕ ಟ್ರೈ ಮಾಡೋಣ ಅಂದ್ಬಿಟ್ಟು ಒಂದೆರಡ್ ಮೂರ್ ಫ್ರೇಮ್ಸ್ ತರಿಸಿದ್ದಾರೆ. ಕನ್ನಡಕ ಹಾಕೊಂಡು ಹಿಂಗ್ ಹೋಗ್ಬಿಟ್ಟು ಮಾನಿಟರ್ ಮುಂದೆ ಕೂತ್ಕೊಂಡೆ. ಅವ್ರು ಹಿಂಗ್ ನೋಡ್ತಾ ಇದಾರೆ, ನನಗೆ ಏನಕ್ಕೆ ಇವನನ್ನು ಕಾಸ್ಟ್ ಮಾಡ್ಬಿಟ್ಟೆ ಅಂತ ಯೋಚನೆ ಮಾಡ್ತಾ ಇದಾರ, ಏನಾಗ್ತಾ ಇದೆ ಅವ್ರ ತಲೆಯಲ್ಲಿ ಒಂದು ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಹಿಂಗ್ ಕೂತಿದ್ದಾರೆ. ಒಂದ್ 5 ಮಿನಿಟ್ಸ್ ಒಂದು ಇದನ್ನು ಮಾತಾಡ್ಲಿಲ್ಲ. I was already ready with the dialogues, prepare ಆಗಿದ್ದೆ ನಾನು ಆಲ್ರೆಡಿ. ಆದ್ರೂ ಮತ್ತೆ ಸೀನ್ ಪೇಪರ್ ತಗೊಂಡು ನಾನು ಟ್ರೈ ಮಾಡ್ತಾ ಇದ್ದೀನಿ. ಅವ್ರು ಸ್ಕ್ರೀನ್ ಮುಂದೆ ಕೂತಿದ್ದಾರೆ, ಏನಾದ್ರೂ ಮಾಡೋಣ ಅವ್ರಿಗೆ ಇದು ಕಾಣಿಸೋ ತರ ಮಾಡೋಣ ಅಂತ. ಆಮೇಲೆ ಬಂದ್ರು ಅವರು. ನಾನು ನನ್ನ ಬೆಸ್ಟ್ ಟ್ರೈ ಮಾಡಿದ್ದೀನಿ. 35 ವರ್ಷದ ಇದ್ದಿದ್ದ ಪಾತ್ರ 29 ವರ್ಷದವರೆಗೂ ಮಾಡಿದ್ದೀನಿ. ಇದ್ರ ಮೇಲೆ ನಾವು ಕಾಂಪ್ರಮೈಸ್ ಆಗೋಕ್ಕಾಗಲ್ಲ. ಕನ್ನಡಕ ಹಾಕ್ಸಿದೀವಿ, ಮೇ ಬಿ ಇನ್ನು ಸ್ವಲ್ಪ ಬಿಯರ್ಡ್ ಬೆಳೆಯುತ್ತೆ, ಅದಷ್ಟೇ ನಮ್ಮ ಕೈಲಾಗೋ ಪೊಟೆನ್ಷಿಯಲ್. ಇನ್ ಬೇರೆ ಏನೇ ಇದ್ರೂ it is left to you. ನೀನ್ ಹೆಂಗೆ ಆಡಿಯನ್ಸ್ನ ಕನ್ವಿನ್ಸ್ ಮಾಡ್ತೀಯ ಅನ್ನೋದು ನಿನಗೆ ಬಿಟ್ಟಿದ್ದು. ನೀನ್ 29 ವರ್ಷದವನು ಅಥವಾ ಅಂದ್ರೆ ಆ ಮಗುವಿನ ತಂದೆ ಅನ್ನೋದನ್ನ ಹೇಗೆ ಕನ್ವಿನ್ಸ್ ಮಾಡ್ತೀಯ ಅನ್ನೋದು ನಿನಗೆ ಬಿಟ್ಟಿದ್ದು. ಅಂಡ್ ಅದೊಂದು ಪ್ರಮೋಷನಲ್ ವಿಡಿಯೋ ತರ ಮಾಡಿದ್ವಿ, ಸಂತೂರು ಡ್ಯಾಡಿ ಅನ್ನೋ ತರ ಮಾಡಿದ್ವಿ. ಸೊ ಅದು ಸ್ವಲ್ಪ ನಮ್ಗೆ ಹೆಲ್ಪ್ ಆಯ್ತು. ನಾವು ಆಕ್ಚುಲಿ 5:30ಗೆ ಹೋದಾಗ ನಾವು ಅಂದ್ರೆ ಇನಿಷಿಯಲಿ ಒಂದು ಕೊಲೆ ಆಗುತ್ತೆ, ಮುಕುಂದ್ ಅನ್ನೋ ಪಾತ್ರದ ಕೊಲೆ ಆಗುತ್ತೆ. ಆ ಕೊಲೆ ಆದಾಗ ಆಡಿಯನ್ಸ್ ಇಂದ ಸಿಕ್ಕಾಪಟ್ಟೆ ನೆಗೆಟಿವ್ ಇದು ಹೊಡಿತು. ಅಂದ್ರೆ ಅದೊಂದು ಎಕ್ಸ್ಪೆರಿಮೆಂಟ್ ತರಾನೇ ಇತ್ತು ಕನ್ನಡ ಇಂಡಸ್ಟ್ರಿಗೆ. ಅದು ಆ ರೇಂಜಿಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ. ಆದ್ಮೇಲೆ 5:30ಗೆ ಬಂದ ಮೇಲೆ ಮಂಜುನಾಥ್ ಭಟ್ ಅಂತ ನಮ್ಮ ರೈಟರ್ ಅವರು, ನಮ್ಮ ರೈಟರ್ ಆಗ್ಲಿ ನಮ್ಮ ಪ್ರೊಡ್ಯೂಸರ್ ಆಗ್ಲಿ, ಅವ್ರು ಎಲ್ಲೂ ಹೋಗ್ಬಿಡ್ಲಿಲ್ಲ. 5:30ಗೆ ಬಂದ್ರೇನು, ನಾವ್ ಎಫರ್ಟ್ಸ್ ಅಂತೂ ನಾವು ಹಾಕೋಣ, 5:30 ಆದ್ರೂ ಪರವಾಗಿಲ್ಲ, ಎಫರ್ಟ್ಸ್ ಅಂತೂ ನಾವು ಹಾಕೋಣ ಅಂತ. ನೆಲ ಕಚ್ಚಿದ್ದಿದ್ದ ಟೈಮು ಅದು ಆಕ್ಚುಲಿ ಆ ಪ್ರಾಜೆಕ್ಟಿಗೆ. ನಮ್ಮ ರೈಟರ್ ಆಗ್ಲಿ, ನಮ್ಮ ಪ್ರೊಡ್ಯೂಸರ್ ಆಗ್ಲಿ, ನಮ್ಮ ಡೈರೆಕ್ಟರ್ ಪೃಥ್ವಿ ಸರ್ ಆಗ್ಲಿ, ಎಲ್ಲ ಎಷ್ಟು ಆರ್ಟಿಸ್ಟ್ಗಳಾಗ್ಲಿ ಎಷ್ಟು ಎಷ್ಟು ಎಫರ್ಟ್ಸ್ ಹಾಕಿದ್ರು ಅಂದ್ರೆ ಎಲ್ಲೂ ನಾವು ಅದು 5:30ಗೆ ಬಂತು ಅಥವಾ ಆ ಸ್ಲಾಟಲ್ಲಿ ಬರ್ತಾ ಇದೆ ಅನ್ನೋ ಬೇಜಾರಿಲ್ಲದೆ ಕೆಲಸ ಮಾಡಿ ಅದು ಆ ಪ್ರಾಜೆಕ್ಟು 5:30ಲೂ ಹಂಗೆ ಕೂರ್ಬೋದಾ ಒಂದು ಪ್ರಾಜೆಕ್ಟು 5:30ಗೂ 5:30 ಸ್ಲಾಟಲ್ಲೂ ಆಡಿಯನ್ಸ್ನ ಇಷ್ಟು ಜನ ಆಡಿಯನ್ಸ್ನ ಗ್ರ್ಯಾಬ್ ಮಾಡ್ಕೋಬೋದಾ ಅನ್ನೋ ಇದನ್ನ ನಾನು ಇವತ್ತಿಗೂ ನಮ್ಮ ಪ್ರೊಡ್ಯೂಸರ್ನಾಗ್ಲಿ, ನಮ್ಮ ಡೈರೆಕ್ಟರ್ನ ಮತ್ತೆ ನಮ್ಮ ರೈಟರ್ನ ತುಂಬಾ ಅಪ್ರಿಷಿಯೇಟ್ ಮಾಡ್ತೀನಿ. ನಾನು ಆಗ್ಲೇ ಹೇಳ್ದಂಗೆ ನನ್ನ ಡೈಲಾಗ್ಸ್ ಹೇಳೋದಕ್ಕೆ ನನಗೆ ಖುಷಿ ಆಗ್ತಾ ಇತ್ತು.
ಇವಾಗ ಆನ್ ಸ್ಕ್ರೀನ್ ಫ್ಯಾಮಿಲಿಗಳೆಲ್ಲ ನೋಡಿದ್ದೀನಿ, ivalusujatha ಫ್ಯಾಮಿಲಿ ನೋಡಿದ್ದೀನಿ, hoomale, ಗೌರಿಶಂಕರ್ ಎಲ್ಲ ಫ್ಯಾಮಿಲಿ ನೋಡಿದ್ದೀನಿ. ನಿಮ್ಮ ಆಫ್ ಸ್ಕ್ರೀನ್ ಫ್ಯಾಮಿಲಿ ಹೇಗಿದೆ? ಎಷ್ಟು ಜಾಯ್ಫುಲ್ ಆಗಿದ್ದೀರಾ ನಿಮ್ಮ ಫ್ಯಾಮಿಲಿಲಿ?
ಆಫ್ ಸ್ಕ್ರೀನ್ ಫ್ಯಾಮಿಲಿ ಆಕ್ಚುಲಿ ನಾವೆಲ್ಲ ಅಕ್ಕಪಕ್ಕದಲ್ಲೇ ಇರೋದು. ಅಂದ್ರೆ ನಮ್ಮ ಅಜ್ಜಿ ಮನೆ, ನಮ್ ದೊಡ್ಡಮ್ಮನ ಮನೆ, ನಮ್ ಚಿಕ್ಕಮ್ಮನ ಮನೆ, ನಮ್ಮ ಮನೆ, ಸೊ ನಾವೆಲ್ಲ ಜೊತೆಲೆ ಅಂದ್ರೆ ಪಕ್ಕ ಪಕ್ಕದಲ್ಲೇ ಇರೋದು ನಾವೆಲ್ಲ. ನಮ್ಮ ಮನೆಗ್ ಬಂದ್ರೆ ನಮ್ಮ ಮನೇಲಿ ನಾನು, ನಮ್ಮ ಅಣ್ಣ, ನಮ್ಮಪ್ಪ ಅಮ್ಮ, ಈ ಕಡೆ ನನ್ನ ಕಸಿನ್ಸು, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ, ಚಿಕ್ಕಮ್ಮ ದೊಡ್ಡಮ್ಮ, ಸೊ ನಮ್ಮ ಅಜ್ಜಿ ನಮ್ಮ ಮಾವ, ಸೊ ಇವ್ರುಗಳೆಲ್ಲ ನಾವೆಲ್ಲ ಒಟ್ಟಿಗೆನೆ ಇರೋದು. ನಮ್ಮ ಮನೇಲಿ ಸ್ವಲ್ಪ ಮೂಡ್ ಲೈಟ್ ಆಗಿಡೋದು ಆಕ್ಚುಲಿ ನಾನೇ. ಇವಾಗ ನಾನು ಹೇಳಿದ್ನಲ್ಲ, ನೀವು ಕೇಳಿದ್ರಲ್ಲ ಪ್ರಿಪ್ರೇಷನ್ ಅಂತ, ನಾನು ಆ ರಗಡಾಗಿ ಮಾತಾಡೋದು ಅಥವಾ ಕೀಟ್ಲೆ ಮಾಡೋದು ಇದನ್ನೆಲ್ಲ ನಾವು ಅಮ್ಮನ ಮೇಲೆ ಫಸ್ಟು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೆ. ಅವ್ರಿಗೆ ರೇಗ್ಸೋದು, ಅವ್ರಿಗೆ ತಮಾಷೆ ಮಾಡೋದು, ಅವ್ರು ಇದನ್ನೆಲ್ಲ ಹೋಗಲ್ಲಿ ಸ್ಕ್ರೀನ್ ಮೇಲೆ ಮಾಡು, ನನ್ನ ಹತ್ರ ಮಾಡಬೇಡ ಅಂತ ಬೈಯೋದು. ಸೊ ಈ ತರ ಒಂಚೂರು ಒಂಚೂರು ಮನೇಲಿ ಈ ಸೆಟ್ಟಲ್ ಆಗಿದ್ದು ಸೆಟ್ಟಲ್ ಮಾಡೋ ಫನ್ ಎಲ್ಲ ಮನೆಗೆ ಸ್ವಲ್ಪ ಕ್ಯಾರಿ ಮಾಡೋದು. ಸೊ ಆ ತರ ಇರುತ್ತೆ. ನಮ್ಮಪ್ಪ ಸಿಕ್ಕಾಪಟ್ಟೆ ಜೋವಿಯಲ್ ಆಗಿರ್ತಾರೆ, ನಮ್ಮಮ್ಮ ತುಂಬಾ ಶಾಂತವಾಗಿ, ತುಂಬಾ ಮುಗ್ಧವಾಗಿ ಆ ಥರ ಇರೋ ಪರ್ಸನಾಲಿಟಿ ನಾವು.
ಒಂದೊಂದು ಆಡಿಷನ್ ಕೊಟ್ಟಾಗ್ಲೂ ಒಂದೊಂದು ಪಾಠಗಳನ್ನ ಕಲಿತಾ ಹೋಗ್ತೀವಿ. ನೀವು ಒಂದೊಂದು ಆಡಿಷನ್ ಕೊಟ್ಟಾಗ್ಲೂ ಏನೇನೆಲ್ಲ ಪಾಠಗಳನ್ನ ಕಲ್ತಿದ್ದೀರಾ?
ಒಂದೊಂದ್ರಲ್ಲಿ ಒಂದೊಂದು ಮೇಜರ್ ಆಸ್ಪೆಕ್ಟ್ಸ್ ಅಂತ ಹೇಳಕ್ಕಾಗಲ್ಲ, ಬಟ್ ಚಿಕ್ಕ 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 ಕಾಂಟ್ರಿಬ್ಯೂಷನ್ ಅಂತ ಪ್ರತಿಯೊಂದರಲ್ಲೂ ಏನಾದ್ರೂ ಇದ್ದೇ ಇರುತ್ತೆ. ಒಂದು ಆಡಿಷನ್ ಅಲ್ಲಿ ಇದ್ದಿದ್ದ ಪಾತ್ರ, ಒಂದು ಆಡಿಷನ್ ಅಲ್ಲಿ ನಾನು ಕೊಟ್ಟಿರೋ ಪಾತ್ರದ ಆ ಕ್ಯಾರೆಕ್ಟರೈಸೇಷನ್ ನ ಇನ್ನೊಂದ್ ಕಡೆ ಕ್ಯಾರಿ ಮಾಡೋಕ್ಕಾಗಲ್ಲ. ಸೊ 10 ತರದ ಕ್ಯಾರೆಕ್ಟರೈಸೇಷನ್ಸ್ ಇರುತ್ತೆ. ಸೊ ಒಂದೊಂದು ಪಾತ್ರದಿಂದ ತಗೊಳ್ಳೋ ಇನ್ಪುಟ್ ಆಗ್ಲಿ, ಇವಾಗ ಕ್ಯಾಮ್ರಾಗ್ ಹೇಗೆ ಫೇವರ್ ಆಗಿರ್ಬೇಕು ಅನ್ನೋದಾಗ್ಲಿ, ಲೈಟ್ಸ್ಗೆ ಹೇಗೆ ಫೇವರ್ ಆಗಿರ್ಬೇಕು ಅನ್ನೋದಾಗ್ಲಿ, ಅಥವಾ ಸ್ಕ್ರೀನ್ ಮೇಲೆ ಹೇಗೆ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದಾಗ್ಲಿ, how to ಅದಕ್ಕೆ ತಕ್ಕನಾಗಿರೋ ಕಲರ್ಸ್, ಒಳ್ಳೆ ಯಾವ ಕಲರ್ಸ್ ಹಾಕಿದ್ರೆ ಹೇಗೆ ಕ್ಯಾಮ್ರಲ್ಲಿ ಕಾಣಿಸುತ್ತೆ. ಸೊ ಇಂಥದ್ದನ್ನೆಲ್ಲ ನಾನು ಕಲ್ತಿದ್ದೆ ಆಡಿಷನ್ ಇಂದ. ನಾನು ಆಕ್ಟಿಂಗ್ ಕಲಿಬೇಕು ಅಂತ ಅಥವಾ ನಾಟಕ ಇಂದ ಕಲ್ತು ಎಷ್ಟು ಕಲ್ತ್ನೋ ಅದಕ್ಕಿಂತ ಜಾಸ್ತಿ ನಾನು ಆಡಿಷನ್ ಅಲ್ಲಿ ಕಲ್ತ್ಬಿಟ್ಟಿದ್ದೀನಿ. Because ಅಷ್ಟು ಆಡಿಷನ್ಸ್, ಅಷ್ಟು ಲೈನ್ ಡಪ್ ಆಗಿ ಆಡಿಷನ್ಗಳು ಕೊಟ್ಬಿಟ್ಟಿದೀವಿ. ಆನ್ಲೈನ್ ಆಡಿಷನ್ಸು, ಆಫ್ಲೈನ್ ಆಡಿಷನ್ಸು, ಅಥವಾ ಸೀರಿಯಲ್ಗಳಿಗೆ ರೌಂಡ್ ಬೈ ರೌಂಡ್ ನಡೆಯುತ್ತೆ ಆಡಿಷನ್. ಫಸ್ಟ್ ರೌಂಡ್ ನಡೆಯುತ್ತೆ, ಸೆಕೆಂಡ್ ರೌಂಡ್ ನಡೆಯುತ್ತೆ. ಎಷ್ಟೋ ಸಲ ಎಷ್ಟೋ ಪ್ರಾಜೆಕ್ಟ್ಗಳು ನಾಳೆನೇ ಪ್ರೋಮೋ, ನಾಡಿದ್ದು ಪ್ರೋಮೋ ಶೂಟ್ ನಿಂತೋಗಿದೆ ಸೀರಿಯಲ್ಗಳು. ಅಂದರೆ ಇನಿಷಿಯಲ್ ಡೇಸಲ್ಲಿ ಎಷ್ಟೋ ಸಲ ಎಪಿಸೋಡ್ ಕೂಡ ಶೂಟ್ ಮಾಡಿರ್ತೀವಿ, ಬಟ್ ಅದು ಆನ್ ಏರ್ ಹೋಗಲ್ಲ. ಸೊ ಈ ಥರ ಎಲ್ಲ ಸಿಕ್ಕಾಪಟ್ಟೆ ನಡೀತಾ ಇತ್ತು ಆ ಟೈಮಲ್ಲೆಲ್ಲ. ಒಂಥರ ಹೆಂಗೆ ಅಂದರೆ ಒಂಥರ ಬೇಜಾರಾಗ್ತಾ ಇತ್ತು. But at the same time ನಾನು ಮಾಡ್ಲಿಂಗ್ ಕೂಡ ಮಾಡ್ತಾ ಇದ್ದೆ. ನನ್ಗಿನ್ನೂ ನೆನಪಿದೆ, ನಾನು ಮಾಡಿದ್ದ ಫಸ್ಟ್ ಶೂಟ್ಗೆ ನನಗೆ 750 ರುಪೀಸ್ ಕೊಟ್ಟಿದ್ರು. ಬಟ್ ಅದಕ್ಕೆ ಅಂದರೆ ಅದಕ್ಕೆ ಟ್ರಾವೆಲ್ ಮಾಡಿಕೊಂಡು ನಾನು ನನ್ನ ಕಾಸ್ಟ್ಯೂಮು ಇದೆಲ್ಲ ಅಲ್ಲಿ ಅದ್ರ ಡಬಲ್ ಖರ್ಚಾಗೋಗಿತ್ತು. ಸೊ ಆ ಇನಿಷಿಯಲ್ ಡೇಸಲ್ಲಿ ನಮಗೆ ಹೇಗೆ ಬ್ಯಾಲೆನ್ಸ್ ಮಾಡಬೇಕು, ಒಂದು ದುಡ್ಡಿರಲ್ಲ ಕೈಯಲ್ಲಿ, ಆಗ ಗಾಡಿಗೆ ಹಾಕೋ ಪೆಟ್ರೋಲ್ಗಾಗಲಿ ಅಥವಾ ಅಲ್ಲಿ ಈ ಲೊಕೇಶನ್ಗಳಿಗೆಲ್ಲ ಬೇರೆ ಯಾವ ಸೋರ್ಸ್ ಆಫ್ ಟ್ರಾನ್ಸ್ಪೋರ್ಟು ಇರಲ್ಲ, ಬಸ್ಸು ಮೆಟ್ರೋ ಗಿಟ್ರೋ ಏನೂ ಇರಲ್ಲ. ಸೊ ಆ ಥರ ಜಾಗಗಳಲ್ಲೇ ನಡೀತಾ ಇರುತ್ತೆ ಮೋಸ್ಟ್ ಆಫ್ ಸ್ಟುಡಿಯೋಗಳೆಲ್ಲ ಅಂಥ ಜಾಗಗಳಲ್ಲಿ ಇರುತ್ತೆ. ಸೊ ಅಲ್ಲಿ ಟ್ರಾವೆಲ್ ಮಾಡೋದು ಬರೀ ಇದ್ರ ಖರ್ಚಿಗೆ ಆಗ್ಬಿಡೋದು. ಹೆಂಗೋ ನನಗೆ ಮಾಡ್ಲಿಂಗ್ ಒಂದು ಒಲ್ದು ಬಂತು ನನಗೆ. ಅಂದರೆ ಅದೇ ಒಂಥರ ನೀನು ಬಾ ಈ ಕಡೆ ಅನ್ನೋ ಥರ ಕರ್ಕೋತು. ಇವಾಗ ನಾನು ಅಷ್ಟು ಆಕ್ಟಿವ್ ಇಲ್ಲ, ಅಂದರೆ ಇವಾಗ ಇಲ್ಲವೇ ಇಲ್ಲ ಆ್ಯಕ್ಟಿಂಗ್ ಶುರು ಮಾಡೋದು. ನನ್ನ ಫೋಕಸ್ ಯಾವಾಗಲೂ ಆ್ಯಕ್ಟಿಂಗ್ ಆಗಿತ್ತು. ಬಟ್ ಮಾಡ್ಲಿಂಗ್ ನನ್ಗೊಂದು ಕಾಲ್ ಮಾಡಿ, ನೀವು ಯಾಕೆ ಬನ್ನಿ ನಮ್ಮ ಶೋಗೆ, ನನಗೇನು ಅಂದರೆ ಆ ಟೈಮಲ್ಲಿ ಖರ್ಚಿಗೆ ಅಟ್ಲೀಸ್ಟ್ ಆಗುತ್ತೆ, ನಾನು ಇಂಡಸ್ಟ್ರಿನೂ ಬಿಟ್ಟು ಹೋಗಲ್ಲ, ಖರ್ಚಿಗೆ ಅಟ್ಲೀಸ್ಟ್ ಆಗುತ್ತೆ, ಏನೋ ಅಷ್ಟೋ ಇಷ್ಟೋ ಕೊಡ್ತೀವಿ ಅಂದರು ಅಂತ ಹೋದೆ ನಾನು. ಅಲ್ಲಿ ಹಾಗೆ ನನ್ನ ಮಾಡ್ಲಿಂಗ್ ಜರ್ನಿ ಶುರುವಾಯಿತು. ಸೊ ಅಲ್ಲಿ ದುಡಿಯೋದ್ರಿಂದ ಇಲ್ಲಿ ಪೆಟ್ರೋಲ್ ಎಕ್ಸ್ಪೆನ್ಸಸ್ಸು, ಇಲ್ಲಿ ಬಟ್ಟೆ ಗಿಟ್ಟೆ, ಸೊ ಹಾಗೆ ಮ್ಯಾನೇಜ್ ಆಗ್ತಾ ಬಂತು ನನಗೆ ಇನಿಷಿಯಲ್.
ಈ ಇಂಡಸ್ಟ್ರಿನಲ್ಲಿ ಎಷ್ಟು ಸುರಿಸ್ಬೇಕು ಅಂತ ಅನ್ಕೊಂಡಿದ್ದೀರಾ?
ನಾನು ಎಷ್ಟೇ ಎಫರ್ಟ್ಸ್ ಹಾಕಿದ್ರು ನಾನು ಏನೇ ಇವಾಗ plan B, plan C, etcetera etcetera ನಾನು ಇದು ಯಾವುದನ್ನು ಇಟ್ಕೊಂಡಿಲ್ಲ. ನಾನು ಏನೇ ಮಾಡಿದ್ರು ನಾನು ಇಲ್ಲೇ ಮಾಡ್ಬೇಕು, ನಾನೊಂದು ಒಳ್ಳೆ ಆಕ್ಟರ್ ಆಗಿ ಗುರುತಿಸ್ಕೋಬೇಕು ಅನ್ನೋ ಪ್ಲಾನೇ ನನ್ಗೆ ಯಾವಾಗ್ಲೂ ಇದೆ. ಅದು ಸ್ವಲ್ಪ ಡೈರೆಕ್ಷನ್ ಕಡೆನೂ ನನಗೆ ಇಂಟ್ರೆಸ್ಟ್ ಇದೆ. ಸೊ ಅದು ಮುಂದೆ ಹೇಗೆ ಅಂತ ನನ್ಗೆ ಗೊತ್ತಿಲ್ಲ, ಬಟ್ ಡೈರೆಕ್ಷನ್ ಆಕ್ಟಿಂಗು ಮತ್ತೆ ಡೈರೆಕ್ಷನ್ ಕಡೆ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಇದೆ.
ಕೆಲವೊಮ್ಮೆ ನಾನು ಆಲ್ಮೋಸ್ಟ್ ಇಂಟರ್ವ್ಯೂ ಮಾಡ್ಬೇಕಾದ್ರೆ ಕೆಲವೊಂದು ಪಾತ್ರಗಳು ಕೆಲವರಿಗೆ ನಿಜ ಜೀವಿತದಲ್ಲೂ ಎಫೆಕ್ಟ್ ಆಗಿದೆ ಅಂತ ಹೇಳಿದ್ದಾರೆ. ಸೊ ನಿಮಗೆ ಶಂಕರ ಅನ್ನೋ ಪಾತ್ರ ಎಷ್ಟು ಎಫೆಕ್ಟ್ ಆಗಿದೆ ನಿಮ್ಮ ಲೈಫ್?
ನಾನು ಇದುವರೆಗೂ ಮಾಡಿರೋ ಯಾವ ಪಾತ್ರನೂ ನನಗೆ ಎಫೆಕ್ಟ್ ಆಗಿಲ್ಲ. ಗೌರಿಶಂಕರ ನಾನು ಆಗ್ಲೇ ಹೇಳ್ದಂಗೆ ಈ ಒಂದು ಪಾತ್ರ ನನ್ನೊಂದು ಸ್ವಲ್ಪ ಜೋವಿಯಲ್ ಆಗಿರುತ್ತೆ. ಸೀನ್ಸ್ ಅಲ್ಲಿ ಎಷ್ಟು ಜೋವಿಯಲ್ ಆಗಿರ್ತೀನಿ ನಾನು, ತಮಾಷೆ ಮಾಡ್ಕೊಂಡು ಅಥವಾ ಎಷ್ಟು ಇದಾಗಿರ್ತೀನಿ, ಅದು ನನಗೆ ಥ್ರೂ the day carry ಆಗುತ್ತೆ. ಇವಾಗ ನೋಡಿ, ನಾನು ನಿಮ್ ಜೊತೆ ಶಂಕರನಾಗಿ ಮಾತಾಡೋದಕ್ಕೂ ನಿಮ್ ಜೊತೆ ಮಾತಾಡ್ತಾ ಇರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸೊ ಆ ಥರ ಕಟ್ ಅಂದ ತಕ್ಷಣ ನಾನು ಇಮಿಡಿಯೇಟ್ ಅದರಿಂದ ಹೊರಗಡೆ ಬಂದ್ಬಿಡ್ತೀನಿ. ನಾನು ತುಂಬಾ ಅದರಲ್ಲೇ ಇರೋದಕ್ಕೆ ಹೋಗಲ್ಲ, because ಅದು ಬೇರೆ ರೀತಿಯಲ್ಲಿ ಎಫೆಕ್ಟ್ ಆಗುತ್ತೆ ಆರ್ಟಿಸ್ಟ್ಗಳಿಗೆ. ಸೊ ನಾನು ಅಷ್ಟು ಇದ್ ಮಾಡಕ್ ಹೋಗಲ್ಲ. ಕಟ್ ಅಂದ ತಕ್ಷಣ ನಾನು ಅಷ್ಟೇ ಅದನ್ನಲ್ಲೇ ಬಿಟ್ಬಿಡ್ತೀನಿ. ಬಟ್ ಇದು ನನ್ನ ಮೂಡ್ನ ಎಷ್ಟು ಎನ್ಹ್ಯಾನ್ಸ್ ಮಾಡುತ್ತೆ, ಎಷ್ಟು ಒಳ್ಳೆ ಫೀಲಲ್ಲಿ ಇಡುತ್ತೆ ನನ್ನ ಅಂದ್ರೆ, ಥ್ರೂ ಔಟ್ the day ಅದೊಂಚೂರು ನನಗೆ ಕ್ಯಾರಿ ಆಗುತ್ತೆ. ಸೊ ಅದೊಂದು ಒಪ್ತೀನಿ.
ಜನ ಹೆಂಗೆ ರೆಕಗ್ನೈಸ್ ಮಾಡ್ತಾರೆ, ಯಶವಂತ್ ಅಂತಾರ ಶಂಕರ ಅಂತಾರ?
ಯಾರೂನು ನಮ್ಮನ್ನ ಹೆಸರು ಗೊತ್ತಿದ್ರು ಹೆಸರಿಂದ ಕರೆಯಲ್ಲ ಮೋಸ್ಟ್ ಆಫ್ the time. ನಾವ್ ಯಾವ ಪಾತ್ರ ಮಾಡ್ತಾ ಇರ್ತೀವಿ, ಯಾವ ಸೀರಿಯಲ್ ಮಾಡ್ತಾ ಇರ್ತೀವಿ, ಆ ಪಾತ್ರದ ಹೆಸರಲ್ಲೇನೆ ನಮ್ಮನ್ನ ರೆಕಗ್ನೈಸ್ ಮಾಡೋದು. ಅಂಡ್ ನಮಗೂ ಅದು ತುಂಬಾ ಖುಷಿ ಕೊಡುತ್ತೆ. ಆ ಪಾತ್ರ ಈ ಮಟ್ಟಕ್ಕೆ ಅವ್ರಿಗೆ ಮನ್ಸಿಗೆ ಇಳಿದಿದೆ ಅನ್ನೋದು ಯಾವಾಗ್ಲೂ ಖುಷಿ ಕೊಡುತ್ತೆ.
ಇವಾಗ ಕ್ಯಾರೆಕ್ಟರ್ ಇಂದ ಆಚೆ ಬರ್ತೀರಾ, ಫಸ್ಟ್ ಕೊಡೋ ಎಕ್ಸ್ಪ್ರೆಷನ್ ಯಾವುದು?
ಯಾವಾಗ್ಲೂ ಸ್ಮೈಲ್ ಅಂತೂ ಇರಲ್ಲ, ನಾರ್ಮಲ್ ಆಗ್ತೀವಿ. ಅಂದ್ರೆ ಈಗ ಹಿಂಗ್ ಖುಷಿಯಾಗಿರ್ತೀನಿ, ಖುಷಿಯಾಗಿ ಹಿಂಗ್ ನೋಡ್ತಾ ಇರ್ತೀನಿ ಅಷ್ಟೇ. ಇಷ್ಟೇ ನಾರ್ಮಲ್, ಒಂದ್ ಪೋಕರ್ ಫೇಸಿಗೆ ಬಂದ್ಬಿಡ್ತೀನಿ ಅಷ್ಟೇ. ಈ ಪಾತ್ರ ಇನಿಷಿಯಲಿ ನನಗೆ ಬಂದಾಗ ನಾನು ಫಿಕ್ಸ್ ಆಗಿರ್ಲಿಲ್ಲ. ನಾನು ಪಕ್ಕಾ ಮಾಡ್ಬಿಡ್ತೀನಿ ಇದನ್ನ, ನಾನು ಇದನ್ನ ಒಪ್ಕೊಂಡ್ಬಿಡ್ತೀನಿ ಅನ್ನೋ ಮೈಂಡ್ಸೆಟ್ ನನಗಿರ್ಲಿಲ್ಲ. ಮಾಡಕ್ ಶುರು ಮಾಡಿದ್ಮೇಲೆ ನನಗೆ ಎಷ್ಟು ಸಲ ಅನ್ಸಿದೆ ಅಂದ್ರೆ, ಅವತ್ತೇನಾದ್ರೂ ನಾನು ಇದು ಡ್ರಾಪ್ ಮಾಡ್ಬಿಟ್ಟಿದ್ರೆ ಎಷ್ಟು ಬೇಜಾರಾಗಿರ್ತಾ ಇತ್ತು. ಒಬ್ಬ ಆಕ್ಟರ್ ಆಗಿ ನಾನು ಇದರಿಂದ ತುಂಬಾ ಕಲ್ತ್ಬಿಟ್ಟಿದ್ದೀನಿ. ಡೈಲಾಗ್ ಡೆಲಿವರಿ ಆಗಿರ್ಲಿ, ಅಥವಾ ಎಕ್ಸ್ಪ್ರೆಷನ್ಸ್ ವೈಸ್ ಆಗಿರ್ಲಿ, ಅಥವಾ ಆ ಜೋವಿಯಲ್ನೆಸ್ ತರೋದಿರ್ಲಿ. ಸೊ ಇದೆಲ್ಲ ನಾನು ತುಂಬಾ ಕಲ್ತ್ಬಿಟ್ಟಿದ್ದೀನಿ. ಇಂಪ್ರೊವೈಸೇಷನ್ಸ್ ಎಲ್ಲ, ಸ್ಪಾಟ್ ಇಂಪ್ರೊವೈಸೇಷನ್ಸ್ ಸಿಕ್ಕಾಪಟ್ಟೆ ಮಾಡಿದೀವಿ ಈ ಪಾತ್ರಕ್ಕೆ. ಸೊ ಆ ಥರದ ವಿಷಯದಲ್ಲಿ ನಾನು ತುಂಬಾ ಕಲ್ತಿದ್ದೀನಿ ಈ ಪಾತ್ರದಿಂದ. ಸೊ ಈ ಕಲಿಕೆ ಎಲ್ಲ ನನಗೆ ತುಂಬಾ ಮಿಸ್ ಆಗ್ಬಿಡ್ತಾ ಇತ್ತು. ಸೊ ಹಂಗೇನಾದ್ರೂ ಆಗ್ಬಿಟ್ಟಿದ್ರೆ ಇವತ್ತು ತುಂಬಾ ರಿಗ್ರೆಟ್ ಮಾಡ್ತಾ ಇದ್ದೆ ನಾನು.